ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Small Information Kannadiga YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಎರಡು ಸಾವಿರದ ಇಪ್ಪತ್ತೊಂದರ ಮುಂದುವರೆದ ಭಾಗವನ್ನು ಹೇಳ್ತಾ ಹೋಗ್ತಿದ್ದೀನಿ ಸ್ನೇಹಿತರೆ. ಈ ಹಿಂದಿನ ವಿಡಿಯೋದಲ್ಲಿ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಸರಣಿ ಒಂದನ್ನು ಹೇಳಿದ್ದೆ. ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ. ಅಲ್ಲಿ ಕ್ಲಿಕ್ ಮಾಡಿ ನೀವು ನೇರವಾಗಿ ಆ ವಿಡಿಯೋನ ನೋಡ್ಬೋದು. ಇಲ್ಲಿ ಸರಣಿಯನ್ನು ಮುಂದುವರ್ಸೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಮೂವತ್ತಾರನೇ ಪ್ರಶ್ನೆ ಏನಿದೆ ಅಂದರೆ, ಕೆಳಗಿನ ದೇಶಗಳಲ್ಲಿ ಯಾವ ದೇಶವು ಜಿ ಟ್ವೆಂಟಿ ಸದಸ್ಯ ರಾಷ್ಟ್ರ ಆಗಿಲ್ಲ ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಇಂಡಿಯಾ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಜಿ ಸೆವೆನ್ ರಾಷ್ಟ್ರಗಳ ಗುಂಪಿನಲ್ಲಿ ಭಾರತವು ಬರುವುದಿಲ್ಲ. United Kingdom United Kingdom United State of America, Italy ದೇಶಗಳು ಇವು ಜಿ ಸೆವೆನ್ ಸದಸ್ಯ ರಾಷ್ಟ್ರಗಳಾಗಿದ್ದಾರೆ. ಹಾಗಾದರೆ ಜಿ ಸೆವೆನ್ನಲ್ಲಿ ಈ ಮೂರು ರಾಷ್ಟ್ರಗಳು ಇದ್ದು ಉಳಿದ ನಾಲ್ಕು ರಾಷ್ಟ್ರಗಳು ನಾವು ನೋಡ್ತಾ ಹೋದರೆ, ನಾಲ್ಕನೇದು ಕೆನಡಾ ಕೆನಡಾ ನೋಡ್ಬೋದು ನಾವು. ಐದನೇದು ಫ್ರಾನ್ಸ್ ಫ್ರಾನ್ಸ್ ಜಪಾನ್ ಮತ್ತು ಜರ್ಮನಿ ಜಪಾನ್ ಮತ್ತು ಜರ್ಮನಿ ದೇಶಗಳು ಜಿ ಸೆವೆನ್ ಸದಸ್ಯ ರಾಷ್ಟ್ರಗಳಾಗಿದೆ. ಆದರೆ ಇಂಡಿಯಾ ಜಿ ಸೆವೆನ್ನ ಸದಸ್ಯ ರಾಷ್ಟ್ರವಾಗಿಲ್ಲ. ಇಂಡಿಯಾವು ಜಿ ಟ್ವೆಂಟಿ ಸದಸ್ಯ ರಾಷ್ಟ್ರವನ್ನು ಹೊಂದಿದೆ ಸ್ನೇಹಿತರೆ. ಇಲ್ಲಿ ಮೂವತ್ತೇಳನೇ ಪ್ರಶ್ನೆ, ತವಾಂಗ್ ವ್ಯಾಲಿ ಯಾವ ರಾಜ್ಯದಲ್ಲಿದೆ ಅಂತ ಕೇಳಲಾಗಿದೆ. ತವಾಂಗ್ ವ್ಯಾಲಿ ಎಂಬುದು ಒಂದು ನ್ಯಾಷನಲ್ ಪಾರ್ಕ್ ಆಗಿದೆ. ಇದು ಅರುಣಾಚಲ ಪ್ರದೇಶದಲ್ಲಿದೆ. ಅರುಣಾಚಲ ಪ್ರದೇಶದಲ್ಲಿ ಮತ್ತು ನಮದಫಾ ಎಂಬ ನ್ಯಾಷನಲ್ ಪಾರ್ಕ್ ಸಹಿತ ನಾವು ನೋಡ್ಬೋದು. ಉತ್ತರಾಖಂಡದಲ್ಲಿ ರಾಜಾಜಿ ಮತ್ತು ಜಿಮ್ ಕಾರ್ಬೆಟ್ ಎಂಬ ನ್ಯಾಷನಲ್ ಪಾರ್ಕನ್ನು ನೋಡ್ಬೋದು ನಾವು. ಮತ್ತು ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ, ಇದು ಭಾರತದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವಾಗಿದೆ ವಿಸ್ತೀರ್ಣದಲ್ಲಿ. ಇದು ಲಡಾಖ್ನಲ್ಲಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಜಮ್ಮು ಕಾಶ್ಮೀರ ಅಂತ ಕೊಡಲಾಗಿದೆ, ಆದರೆ ಲಡಾಖ್ನಲ್ಲಿ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದ್ಸಲ ಗೂಗಲ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಮೂವತ್ತೆಂಟನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು I C ಎಮ್ನ ಸ್ಟ್ಯಾಂಡ್ ಫಾರ್ಮ್ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ Indian Council of Medical Research ಅಂತಿದೆ. ನೀವು ಫುಲ್ ಫಾರ್ಮ್ನ ಒಂದ್ಸಲ ಇಂಗ್ಲೀಷ್ನಲ್ಲಿ ನೋಡ್ಕೊಳ್ಳಿ, ಅಂದರೆ ನಿಮಗೆ ಕನ್ಫ್ಯೂಸ್ ಆಗುವುದಿಲ್ಲ. ಮೂವತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನ ಯಾವ ಜೋಡಿ ಸರಿ ಇಲ್ಲ ಅಂತ ಕೇಳಲಾಗಿದೆ. ಪ್ರಶ್ನೆಯನ್ನು ಸರಿಯಾಗಿ ನೋಡ್ಕೊಳ್ಳಿ, ಸರಿ ಇಲ್ಲ ಅಂತ ಕೇಳಲಾಗಿದೆ. ಇಲ್ಲಿ ಫ್ರಾನ್ಸ್ ಎಂಬುದು, ಇದು ರಫೇಲ್ ಎಂಬುದು ಫ್ರಾನ್ಸ್ನಿಂದ ಖರೀದಿ ಮಾಡಿದ್ವಿ ನಾವು ಆವಾಗ. ಅದಕ್ಕೆ ಅದು ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿ ಜಿ ಕೆ ಪ್ರಶ್ನೆ ಬಂದಿದೆ, ಇದು ಸರಿಯಾಗಿದೆ. ಎಮ್ ಐ ಜಿ ಎಂಬುದು ರಷ್ಯಾದ ಯುದ್ಧ ವಿಮಾನ, ಇದು ಸರಿಯಾಗಿದೆ. ತೇಜಸ್ ಎಂಬುದು ಇಂಡಿಯಾದ ಎಚ್ ಎಲ್ ನಗು ಯುದ್ಧ ವಿಮಾನ ಆಗಿದೆ, ಇದು ಸರಿಯಾಗಿದೆ. ಸುಖೋಯ್ ಎಂಬುದು ಯುನೈಟೆಡ್ ಕಿಂಗ್ಡಮ್ ಅವರದ್ದು ಆಗಿಲ್ಲ, ಇದು ಇದು ಬಂದುಬಿಟ್ಟು ರಷ್ಯಾ ಅವರು ತಯಾರಿಸಿದ ಯುದ್ಧ ವಿಮಾನ ಆಗಿದೆ. ಅದಕ್ಕೆ ಇದು ನಾಲ್ಕನೇ ಆಪ್ಷನ್ಸ್ ಇದು ಸರಿಯಾಗಿರುತ್ತದೆ. ಇಲ್ಲಿ ನಲವತ್ತೊಂದನೇ ಪ್ರಶ್ನೆ ಏನಿದೆ ಅಂದರೆ, ಕೆಳಗಿನ ಯಾವ ಸಂಯೋಜನೆ ಸರಿ ಇಲ್ಲ ಅಂತ ಕೇಳಿದ್ದಾರೆ. ಯಾವುದು ತಪ್ಪಂತ ಕೇಳಲಾಗಿದೆ. ಸುಂದರ್ ಪಿಚೈ ಇದು ಗೂಗಲ್, ಇದು ಸರಿಯಾಗಿದೆ. ಸತ್ಯ ನಾಡೆಲ್ಲ ಇವರು ಆ್ಯಪಲ್ ಅವರ ಸಿ ಇ ಒ ಆಗಿರುವುದಿಲ್ಲ, ಇವರು ಮೈಕ್ರೋಸಾಫ್ಟ್ನ ಸಿ ಇ ಒ ಆಗಿರುತ್ತಾರೆ. ಅದಕ್ಕೆ ಉತ್ತರ ಬಿ ಸರಿಯಾಗಿರುತ್ತದೆ ಸ್ನೇಹಿತರೆ. ನಲವತ್ತೊಂದನೇ ಪ್ರಶ್ನೆ, ಇದು ಕರೆಂಟ್ ಅಫೇರ್ಸ್ ಆಗಿದೆ.
ನಲವತ್ತೆರಡನೇ ಪ್ರಶ್ನೆ, ಬಿಟ್ ಕಾಯಿನ್ ಎಂದರೇನು ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಬಿ, ಒಂದು ಡಿಜಿಟಲ್ ಕ್ರಿಪ್ಟೋ ಕರೆನ್ಸಿ ಎಂಬುದು ಇದು ಬಿಟ್ ಕಾಯಿನ್ ಅಂತ ಕೇಳಬಹುದು ನಾವು. ಭಾರತದಲ್ಲಿ ಹುಟ್ಟಿದ ಯಾವ ಎಕನಾಮಿಸ್ಟ್ ಈಗ I M ಎಫ್ನ ಆವಾಗಿನ ಕರೆಂಟ್ ಅಫೇರ್ಸ್ ಇದು. ಗೀತಾ ಗೋಪಿನಾಥ್ ಯಾವುದಕ್ಕೆ ಸಂಬಂಧಿಸಿದ್ದಾರೆ ಅಂತ ಕೇಳಿದರೆ ನೀವು ಎಕನಾಮಿಸ್ಟ್ ಅಂತ ಕರಿಬೇಕು. ನಲವತ್ನಾಲ್ಕನೇ ಪ್ರಶ್ನೆ, ರೋಹಿಂಗ್ಯಾ ವಲಸಿಗರು ಕೆಳಗಿನ ಯಾವ ಮೂಲಸ್ಥಾನ ದೇಶಗಳಿಂದ ಇದ್ದಾರೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಮಯನ್ಮಾರ್ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಇಲ್ಲಿ ನಲವತ್ತೈದನೇ ಪ್ರಶ್ನೆ, ಇದು ಕರೆಂಟ್ ಅಫೇರ್ಸ್ ಆಗಿದೆ. ಆವಾಗಿನ ಇಂಡಿಯಾ ಕಾಂಗ್ರೆಸ್ ಎರಡು ಸಾವಿರದ ಇಪ್ಪತ್ತರ ಸಮಾವೇಶ ಎಲ್ಲಿ ನಡೆಯಿತು ಅಂತ ಕೇಳಿದ್ದಾರೆ. ಇದು ಆವಾಗಿನ ಬೆಂಗಳೂರು ಅಂತಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಬೇಸಿಗೆ ಒಲಿಂಪಿಕ್ಸ್ ಎಲ್ಲಿ ನಡೆಯಿತು ಅಂತ ಕೇಳಿದ್ದಾರೆ. ಒಲಿಂಪಿಕ್ಸ್ ಭಾಳ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ ನೋಡಿಸಿದರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಜಪಾನ್ನಲ್ಲಿ ನಡೆದಿತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಫ್ರಾನ್ಸ್ ದೇಶದಲ್ಲಿ ನಡೆದಿತ್ತು. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸ್ಗಳು, ಇಪ್ಪತ್ತೆಂಟರ ಒಲಿಂಪಿಕ್ಸ್ಗಳು ಅಮೇರಿಕಾದ ಲಾಸ್ ಏಂಜಲೀಸ್ನಲ್ಲಿ ನಡೀತಿದೆ ನೋಡಿ ಸ್ನೇಹಿತರೆ, ಜ್ಞಾಪಕ ಇರಬೇಕು ನಿಮಗೆ. ನಂತರ ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ಮೂವತ್ತೆರಡರ ಒಲಿಂಪಿಕ್ಸ್ಗಳು ಆಸ್ಟ್ರೇಲಿಯಾದಲ್ಲಿ ನಡೆಯುತ್ತದೆ. ನಲವತ್ತೇಳನೇ ಪ್ರಶ್ನೆ, application Money mobile aided note identifier, ಇದು ಕರೆಂಟ್ ಅಫೇರ್ಸ್ ಆಗಿದೆ. ಇದು ಆರ್ ಬಿ ಐ ಜಾರಿಗೆ ತಂದಿತ್ತು ಆಗ. ಇದು ಅಂಧರಿಗೆ ನೋಟುಗಳನ್ನು ಗುರುತು ಮಾಡಲು ಗುರುತಿಸಲು ಇದು ಮನಿ ಎಂಬ ಅಪ್ಲಿಕೇಶನನ್ನು ಜಾರಿಗೆ ತಂದಿತ್ತು ಆಗ. ಹಾಂಗ್ಕಾಂಗ್ ಪ್ರದೇಶದ ಮೊದಲು ಈ ಕೆಳಗಿನ ಯಾವ ದೇಶದ ಆಡಳಿತಾತ್ಮಕ ನಿಯಂತ್ರಣದಲ್ಲಿತ್ತು ಅಂತ ಕೇಳಲಾಗಿದ್ದರೆ ಇದಕ್ಕೆ ಸರಿಯಾದ ಉತ್ತರ ಬ್ರಿಟನ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮಹಿಳೆಯರ ಮೇಲಿನ ಅಪರಾಧವನ್ನು ನಿಭಾಯಿಸಲು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಮೊದಲ ದಿಶಾ ಪೊಲೀಸ್ ಠಾಣೆ, ಇದು ಆವಾಗಿನ ಕರೆಂಟ್ ಅಫೇರ್ಸ್ ಆಗಿದೆ. ಐವತ್ತನೇ ಪ್ರಶ್ನೆ, ಇತ್ತೀಚೆಗೆ ನವೀನ ಸ್ಪರ್ಧೆ ಡೇರ್ ಟು ಡ್ರೀಮನ್ನು ಡ್ಯಾಶ್ನಿಂದ ಆರಂಭಿಸಲಾಗಿದೆ ಅಂತ ಇದೆ. ಇದು current affairs related G K ಆಗಿದೆ. ಇದನ್ನು ಡಿ ಆರ್ ಡಿ ಅವರು ಪ್ರಾರಂಭಿಸಿದರು. ಡಿ ಆರ್ ಡಿ ಸಾವಿರದ ಒಂಬೈನೂರ ಐವತ್ತೆಂಟು ಸಾವಿರದ ಒಂಬೈನೂರ ಐವತ್ತೆಂಟು ಜನವರಿ ಒಂದರಂದು ಸ್ಥಾಪನೆ ಆಯಿತು ಸ್ನೇಹಿತರೆ. ಡಿ ಆರ್ ಡಿ ಅವರ ಕೆಲಸ ಏನಂದರೆ ನಮ್ಮ ಎಚ್ ಎಲ್ ಅವರಿಗೆ ಬಿಡಿ ಭಾಗಗಳನ್ನು ತಯಾರು ಮಾಡಿಕೊಡುತ್ತದೆ. ರಾಕೆಟ್ಗಳ ಬಿಡಿ ಭಾಗಗಳನ್ನು ತಯಾರು ಮಾಡಿಕೊಡಲಾಗುತ್ತದೆ ಮತ್ತು ಸೈನಿಕರಿಗೆ ಬಂದೂಕುಗಳ ಬಂದೂಕುಗಳನ್ನು ತಯಾರು ಮಾಡಿಕೊಡುವ ಕೆಲಸವನ್ನು ಡಿ ಆರ್ ಡಿ ಒ ಮಾಡುತ್ತದೆ. ಡಿ ಆರ್ ಡಿ ಒ ಅಂದರೆ ಡಿಫೆನ್ಸ್ ರಿಸರ್ಚ್ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಅಂತ ನಾವು ಕರಿತೀವಿ ಸ್ನೇಹಿತರೆ. ಇದರ ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. ಇಲ್ಲಿ ಐವತ್ತೊಂದನೇ ಪ್ರಶ್ನೆ, ಕೆಳಗಿನ ಯಾವ ಆ್ಯಪ್ಸನ್ನು ಕೋವಿಡ್ ಕೋವಿಡ್ಗೆ ಸಂಬಂಧಿಸಿಲ್ಲ ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಸುರಕ್ಷಾ ಎಂಬುದು ಸರಿಯಾದ ಉತ್ತರ ಆಗಿದೆ. ಇಲ್ಲಿ ಕರೆಂಟ್ ಅಫೇರ್ಸ್ ಇದೆ. ಭಾರತದ ಮೊದಲ ಚೀಫ್ ಆಫ್ ಡಿಫೆನ್ಸ್ ಯಾರು ಅಂತ ಕೇಳಿದ್ದಾರೆ. ಭಾರತದ ಚೀಫ್ ಆಫ್ ಡಿಫೆನ್ಸ್ ಅಂತ ನಾವು ಮೊದಲು ಜನರಲ್ ಬಿಪಿನ್ ರಾವತ್ ಅವರನ್ನು ನಾವು ಭಾರತದ ಮೊದಲ ಸಿ ಡಿ ಎಸ್ ಅಂತ ಕರಿತೀವಿ. ಈಗ ಪ್ರಸ್ತುತ ಸಿ ಡಿ ಎಸ್ ಯಾರಾಗಿದ್ದಾರೆ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ಇಲ್ಲಿ ಐವತ್ನಾಲ್ಕನೇ ಐವತ್ತಾರನೇ ಪ್ರಶ್ನೆ ಏನಿದೆ ಅಂದರೆ the line of actual control L A C ಡ್ಯಾಶನ್ನು ಪ್ರತ್ಯೇಕಿಸುತ್ತದೆ ಅಂತ ಕೇಳಿದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲಿ ಒಂದನೇ ಎರಡನೇ ಪ್ರಶ್ನೆಯಲ್ಲಿ ಇದು ಬಂದಿತ್ತು ಸ್ನೇಹಿತರೆ. ಆಯ್ಕೆಗಳಲ್ಲಿ ನಾನು ವಿವರಣೆ ಸಮೇತವಾಗಿ ಹೇಳಿದ್ದೆ. ಇಲ್ಲಿ ಕೇಳಲಾಗಿದೆ ನೋಡಿ, ಎಲ್ ಎ ಸಿ ಕೇಳಲಾಗಿದೆ. ಎಲ್ ಎ ಸಿ ಭಾರತ ಮತ್ತು ಚೀನಾ ದೇಶಕ್ಕೆ ಸಂಬಂಧಿಸಿದೆ. ಆವಾಗ ಇದು ಬಹಳ ಕಂಟ್ರವರ್ಸಿ ಆಗಿತ್ತು, ಅದಕ್ಕೆ ಇದನ್ನು ಕ್ವಶನ್ ಕೇಳಲಾಗಿದೆ ಇಲ್ಲಿ.
ಅರವತ್ತೆಂಟನೇ ಪ್ರಶ್ನೆ ಕರೆಂಟ್ ಅಫೇರ್ಸ್ ನೋಡಿ ಸ್ನೇಹಿತರೆ, ಇಲ್ಲಿ ಐವತ್ತಾರು ಮುಗೀತು. ಐವತ್ತಾರು ನಂತರ ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳು ಇದ್ದವು, ಅದನ್ನು ನಾನು ಸ್ಕಿಪ್ ಮಾಡಿದ್ದೀನಿ. ಮೆಂಟಲ್ ಎಬಿಲಿಟಿಯನ್ನು ಬೇರೆ ಒಂದು ಕ್ಲಾಸ್ನಲ್ಲಿ ಹೇಳಲಾಗುತ್ತದೆ. ಈಗ ಅರವತ್ತೆಂಟನೇ ಪ್ರಶ್ನೆ, ಈ ಲೋಕದಲ್ಲಿ ಜನಗಳ ಎಲ್ಲ ಅಗತ್ಯತೆಗಳನ್ನು ಪೂರೈಸಬಹುದು, ಆದರೆ ಅವರ ದುರಾಸೆಯನ್ನಲ್ಲ. ಇದು ಈ ಕೆಳಗಿನ ಯಾವ ವ್ಯಕ್ತಿತ್ವದ ವ್ಯಕ್ತಿದ ಪ್ರಸಿದ್ಧ ಉಲ್ಲೇಖ ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಗಾಂಧೀಜಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಬ್ರಿಕ್ಸೆಟ್ ಈ ಪದದ ಅರ್ಥ ಏನು? ಬ್ರಿಕ್ಸೆಟ್ ಅಂದರೆ ಆಗ ಬ್ರಿಟನ್ ಬ್ರಿಟನ್ ದೇಶವು ಯುರೋಪಿಯನ್ ಯೂನಿಯನ್ನಿಂದ ಹೊರಬಂದಿತ್ತು, ಇದನ್ನು ಬ್ರಿಕ್ಸ್ ಬ್ರಿಕ್ಸೆಟ್ ಅಂತ ಕರೀತೀವಿ. ಎಪ್ಪತ್ತನೇ ಪ್ರಶ್ನೆ, National Council of Applied Economic Research N C A E ಆರ್ನ ವರದಿಯ ಪ್ರಕಾರ ಪ್ರಪಂಚದಾದ್ಯಂತ ಅತಿ ದೊಡ್ಡ ಬಡತನ ವಿರೋಧಿ ಕಾರ್ಯಕ್ರಮ ಯಾವುದು ಅಂತ ಕೇಳಲಾಗಿದೆ. MNREGA, Mahatma Gandhiji National Rural Employment ಇದು ಇದೆಯಲ್ಲ, ಇದು ಭಾರತದ ಅಂದರೆ ಜಗತ್ತಿನ ಅತಿ ದೊಡ್ಡ ಬಡತನ ವಿರೋಧಿ ಕಾರ್ಯಕ್ರಮ ಅಂತ ಇದನ್ನು ಕರೆಯುತ್ತೇವೆ. ಇವುಗಳಲ್ಲಿ ಯಾವುದು ಪಂಚಶೀಲ ತತ್ವಗಳಲ್ಲಿ ಒಂದಲ್ಲ ಅಂತ ಕೇಳಲಾಗಿದೆ ನೋಡಿ ಸ್ನೇಹಿತರೆ. ಪಂಚಶೀಲ ಉತ್ಪ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭಾರತದ ಪ್ರಧಾನಿ ಜವಾಹರ್ಲಾಲ್ ನೆಹರು ಮತ್ತು ಚೀನಾದ ಪ್ರಧಾನಿ ಇಬ್ಬರು ಸೇರಿಕೊಂಡು ಪಂಚಶೀಲ ಒಪ್ಪಂದಕ್ಕೆ ಸಹಿ ಹಾಕಲಾಗುತ್ತದೆ. ಪಂಚಶೀಲ ಒಪ್ಪಂದದ ಪ್ರಕಾರ ಐದು ಒಪ್ಪಂದಗಳನ್ನು ಮಾಡಿಕೊಳ್ಳಲಾಗುತ್ತದೆ. ಅದರಲ್ಲಿ ಪರಸ್ಪರ ಆಕ್ರಮಣ ಮಾಡದಿರುವುದು, ಆಂತರಿಕ ಯುದ್ಧಗಳಲ್ಲಿ ಹಸ್ತಕ್ಷೇಪ ಮಾಡದಿರುವುದು, ಇಲ್ಲಿ ಶಾಂತಿಯುತ ಸಹಬಾಳ್ವೆ, ಇಲ್ಲಿ ಪರಸ್ಪರ ಸಹಕಾರ ಮತ್ತು ಗೌರವ ಇಲ್ಲದಿರುವಂತಿದೆ. ಇಲ್ಲದಿರುವುದು ತಪ್ಪು, ಇರಬೇಕಂತ ಇರಬೇಕಿತ್ತು ಸ್ನೇಹಿತರೆ. ಅದಕ್ಕೆ ಇದು ತಪ್ಪಂತ ಇಲ್ಲಿ ಕನ್ಸಿಡರ್ ಮಾಡ್ತೀವಿ ನಾವು. ಎಪ್ಪತ್ತೆರಡನೇ ಪ್ರಶ್ನೆ, ಈ ಕೆಳಗಿನ ಯಾರಿಗೆ ಕರ್ನಾಟಕ ರತ್ನ ಅತ್ಯುನ್ನತ ಕರ್ನಾಟಕ ನಾಗರಿಕ ಗೌರವ ದೊರಕಿದೆ ಅಂತ ಇದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಾರಿ ಈಗ ಕೊನೆಯದಾಗಿ ಒಟ್ಟು ಹತ್ತು ಮಂದಿಗಳಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಲಾಗಿದೆ. ಹತ್ತನೆಯವರು ಯಾರಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಲಾಗಿತ್ತು. ಮೊದಲ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕುವೆಂಪು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕೊಡಲಾಗುತ್ತದೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ನಿಜಲಿಂಗಪ್ಪ ಅವರಿಗೆ ಕೊಡಲಾಗುತ್ತದೆ ಮತ್ತು ಎರಡು ಸಾವಿರರಲ್ಲಿ ಎರಡು ಸಾವಿರರಲ್ಲಿ ಸಿ ಎನ್ ಆರ್ ರಾವ್ ಅವರಿಗೆ ಕೊಡಲಾಗುತ್ತದೆ. ನಂತರ ಎರಡು ಸಾವಿರದ ಒಂದರಲ್ಲಿ ದೇವಿ ಪ್ರಸಾದ್ ಶೆಟ್ಟಿ ಅವರಿಗೆ ಕೊಡಲಾಗುತ್ತದೆ. ನಂತರ ಎರಡು ಸಾವಿರದ ಐದರ ಐದರಲ್ಲಿ ಪಂಡಿತ್ ಭೀಮಸೇನ್ ಜೋಶಿ ಅವರಿಗೆ ಕೊಡಲಾಗುತ್ತದೆ. ನಂತರ ಎರಡು ಸಾವಿರದ ಏಳರಲ್ಲಿ ಶಿವಕುಮಾರ ಸ್ವಾಮೀಜಿ ಅವರಿಗೆ ಕೊಡಲಾಗುತ್ತದೆ ಮತ್ತು ಎರಡು ಸಾವಿರದ ಎಂಟರಲ್ಲಿ ಎರಡು ಸಾವಿರದ ಎಂಟರಲ್ಲಿ ದಿ ಜವರೇಗೌಡ ಅವರಿಗೆ ಕೊಡಲಾಗುತ್ತದೆ. ಎರಡು ಸಾವಿರದ ಒಂಬತ್ತರಲ್ಲಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಕೊಡಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪುನೀತ್ ರಾಜ್ಕುಮಾರ್ ಅವರಿಗೆ ಕೊಡಲಾಗುತ್ತದೆ. ಒಟ್ಟು ಹತ್ತು ಕರ್ನಾಟಕ ರತ್ನ ಪ್ರಶಸ್ತಿಗಳನ್ನು ಕೊಡಲಾಗಿದೆ ಸ್ನೇಹಿತರೆ. ಈ ಕೆಳಗಿನ ಯಾವುದು ಅತ್ಯಂತ ಹಳೆಯ ಪ್ರಶ್ನೆ ಕನ್ನಡ ಪತ್ರಿಕೆ ಅಂತ ಕೇಳಲಾಗಿದೆ. ಮಂಗಳೂರು ಸಮಾಚಾರ ಎಂಬುದು ಇದು ಅತ್ಯಂತ ಹಳೆಯ ಪ್ರಶ್ನೆ ಪತ್ರಿಕೆ ಆಗಿದೆ ಸ್ನೇಹಿತರೆ. ನ್ಯೂಸ್ ಪೇಪರ್, ಅತ್ಯಂತ ಹಳೆಯ ನ್ಯೂಸ್ ಪೇಪರ್ ನಮ್ಮ ಕರ್ನಾಟಕದ ಅಂದರೆ ಮಂಗಳೂರು ಸಮಾಚಾರ ಅಂತ ನಾವು ಕರಿತೀವಿ. The World Environment Day dash ಅನ್ನೊಂದು ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ ಇದೆ. ಇದು ಜೂನ್ ಐದು, ಇದು ಸ್ವಲ್ಪ ಈಸಿ ಇದೆ ಪ್ರಶ್ನೆ.
ಯಾರನ್ನು ಫಾದರ್ ಆಫ್ ಎಕನಾಮಿಕ್ಸ್ ಎಂದು ಕರೆಯಲಾಗುತ್ತದೆ ಅಂತ ಕೇಳಲಾಗಿದೆ. ನೋಡಿ, ಎಲ್ಲ ಇಂಗ್ಲೀಷ್ನಲ್ಲಿ ಕೇಳಲಾಗಿದೆ. ಅರ್ಥಶಾಸ್ತ್ರದ ಪಿತಾಮಹ ಯಾರು ಅಂತ ನೇರವಾಗಿ ಕೇಳಬಹುದಿತ್ತು, ಆದರೆ ಸ್ವಲ್ಪ ಟ್ವಿಸ್ಟನ್ನು ಮಾಡಲಾಗಿದೆ. ಆಡಮ್ ಸ್ಮಿತ್ ಎಂಬುದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. The Wealth of Nation Wealth of Nation ಕೃತಿಯನ್ನು ಬರೆದವರು ಯಾರಂತ ಕೇಳ್ತಾರೆ. ಇದಕ್ಕೆ ಆಡಮ್ ಸ್ಮಿತ್ ಅಂತ ನಾವು ಆನ್ಸರ್ ಮಾಡಬೇಕಾಗುತ್ತದೆ. ಎಪ್ಪತ್ತಾರನೇ ಪ್ರಶ್ನೆ, ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಎಲ್ಲಿದೆ ಅಂದರೆ ಇದು ನೆದರ್ಲ್ಯಾಂಡ್ ದೇಶದ ಹೇಗ್ನಲ್ಲಿದೆ. ನೋಡಿ ಸ್ನೇಹಿತರೆ, ನೆದರ್ಲ್ಯಾಂಡ್ ದೇಶದ ಹೇಗ್ನಲ್ಲಿ ಇದೆ. ಎಪ್ಪತ್ತೇಳನೇ ಕ್ವಶನ್, ಕರ್ನಾಟಕದ ಯಾವ ಉತ್ಪನ್ನ G I tag geographical indication tag ಸ್ವೀಕರಿಸಿಲ್ಲ ಅಂತ ಇದೆ. ಈಗ ಆವಾಗಿನ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿತ್ತು ಇದು. ಆದರೆ ಕೂರ್ಗಡಿಕೆ ಅದಕ್ಕೂ ಸಹಿತ ಜಿ ಐ ಟ್ಯಾಗ್ ಕೊಟ್ಟಿರ್ಬೋದು ಅಂತ ನಾನು ಅಂದಾಜ್ತಿ ಅಂದಾಜಿಸ್ತೀನಿ. ಅದಕ್ಕೆ ನೀವು ಒಂದ್ಸಲ ಗೂಗಲ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಇವು ನಂಜನಗೂಡಿನ ರಸಬಾಳೆ, ನಂಜನಗೂಡಿನ ಬಾಳೆ, ಮೈಸೂರು ಸಿಲ್ಕ್, ಚನ್ನಪಟ್ಟಣದ ಆಟಿಕೆ ಮತ್ತು ಎಲ್ಲವೂ ಜಿ ಐ ಟ್ಯಾಗ್ ಪಡೆದಿದೆ. ಆದರೆ ಕೂರುಗಡಿಕೆಗೂ ಸಹಿತ ಜಿ ಐ ಟ್ಯಾಗ್ ಲಭಿಸಿರಬಹುದು. ಅದಕ್ಕೆ ಒಂದು ಸಲ ಗೂಗಲ್ ನೋಡಿ ಚೆಕ್ ಮಾಡ್ಕೊಳ್ಳಿ. ಎಪ್ಪತ್ತೆಂಟನೇ ಪ್ರಶ್ನೆ, ಇಲ್ಲಿ ಪ್ರಶ್ನೆ ಎಪ್ಪತ್ತೆಂಟು, ವಾತಾವರಣದಲ್ಲಿ ಅತ್ಯಂತ ಹೇರಳವಾಗಿ ಪ್ರಸ್ತುತವಾಗಿರುವ ಅನಿಲ ಅಂತ ಕೇಳಲಾಗಿದೆ. ಇದಕ್ಕೆ ನೈಟ್ರೋಜನ್ ಅಂದರೆ ಸಾರಜನಕ ಸರಿಯಾದ ಉತ್ತರ ಆಗಿರುತ್ತದೆ. ಎಪ್ಪತ್ತೆಂಟು ಪರ್ಸೆಂಟ್ ವಾತಾವರಣದಲ್ಲಿ ನೈಟ್ರೋಜನ್ ನಮಗೆ ಸಿಗುತ್ತದೆ ಸ್ನೇಹಿತರೆ. ಎರಡನೇದಾಗಿ ಆಕ್ಸಿಜನ್ ಎರಡನೇ ಪ್ರಮಾಣದಲ್ಲಿ ಸಿಗುತ್ತದೆ. ಭೂಮಿಯಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಸಿಗುವ ವಸ್ತು ಯಾವುದಂದರೆ ಆಕ್ಸಿಜನ್ ಅಂತ ನಾವು ಕರಿಬೇಕು. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ವೈರೋಲಜಿ ಎಲ್ಲಿದೆ ಅಂದರೆ ಇದು ಪುಣೆಯಲ್ಲಿದೆ. ಭಾರತದಲ್ಲಿ ಮೊದಲ ಕೋವಿಡ್ ನೈನ್ಟೀನ್ ಪ್ರಕರಣವನ್ನು ಎಲ್ಲಿ ಕಾಣಬಹುದು ಅಂದರೆ ದೃಢೀಕರಣ ದೃಢೀಕರಣ ಆಗಿದೆ ಅಂದರೆ ಕೇರಳದಲ್ಲಾಗಿದೆ. ಕೆಳಗಿನ ಯಾವುದು ಕಾಳಿದಾಸನಿಂದ ರಚಿಸಲ್ಪಟ್ಟ ಕೃತಿ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ರಾಮಾಯಣ ದರ್ಶನಂ ಎಂಬುದು. ಇದು ಕಾಳಿದಾಸನಿಂದ ರಚನೆ ಆಗಿಲ್ಲ. ರಘುವಂಶಂ, ಕುಮಾರಸಂಭವ, ಮೇಘದೂತ ಎಂಬುದು ಕಾಳಿದಾಸನಿಂದ ರಚನೆ ಆಗಿದೆ. ಆದರೆ ರಾಮಾಯಣ ದರ್ಶನಂ ಎಂಬ ಕೃತಿಯು ಕುವೆಂಪು ಅವರಿಂದ ರಚನೆಯಾದ ಕೃತಿಯಾಗಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಪ್ರಧಾನ ಕಚೇರಿ ಎಲ್ಲಿದೆ ಅಂದರೆ ಇದು ಮುಂಬೈನಲ್ಲಿದೆ ಸ್ನೇಹಿತರೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸಾವಿರದ ಒಂಬೈನೂರ ಮೂವತ್ತೈದು ಏಪ್ರಿಲ್ ಒಂದರಂದು ಸ್ಥಾಪನೆಯಾಯಿತು. ಈ ಕೆಳಗಿನ ಯಾರು ಕನ್ನಡ ರೈತ ಗೀತೆಯನ್ನು ರಚಿಸಿದ್ದಾರೆ ಅಂದರೆ ಇದು ಕುವೆಂಪು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಇಲ್ಲಿ ಎಂಬತ್ನಾಲ್ಕನೇ ಪ್ರಶ್ನೆ, ಬ್ಲ್ಯಾಕ್ ರೂಮ್ ಟ್ರೆಜರಿ ಎಂದರೇನು ಅಂತ ಕೇಳಲಾಗಿದೆ. ಆರ್ಟ್ಸ್ ಮಾಧ್ಯಮದಿಂದ ಬಂದವರಿಗೆ ಇದು ಬಹಳ ಈಸಿ ಅನಿಸುತ್ತದೆ. ಆದರೆ ಬ್ಲ್ಯಾಕ್ ರೂಮ್ ಟ್ರೆಜರಿ ಅಂತ ಇದು ಸ್ವಲ್ಪ ಕನ್ಫ್ಯೂಷನ್ ಮಾಡಲಾಗಿದೆ. ಬ್ಲ್ಯಾಕ್ ರೂಮ್ ಟ್ರೆಜರಿ ಅಂದರೆ ಕಪ್ಪು ಕೋಣೆ ದುರಂತ ಅಂತ ನಾವು ತಿಳ್ಕೋಬೇಕು ಸ್ನೇಹಿತರೆ. ಇದು ಹದಿನೇಳುನೂರ ಐವತ್ತಾರು ಜೂನ್ ಇಪ್ಪತ್ತ್ಮೂರರಂದು ನಡೆಯುತ್ತದೆ ಸ್ನೇಹಿತರೆ. ಇಂಗ್ಲಿಷ್ ಬ್ರಿಟಿಷರನ್ನು ಒಂದು ಚಿಕ್ಕ ಕೋಣೆಯಲ್ಲಿ ಸಿರಾಜ್ ಉದ್ದೌಲನ್ನು ಹಾಕಿ ಅವರಿಗೆ ಉಸಿರುಗಟ್ಟಿ ಸಾಯಿಸುತ್ತಾರೆ. ಇದನ್ನೇ ಬ್ಲ್ಯಾಕ್ ರೂಮ್ ಟ್ರೆಜರಿ ಅಂತ ಕರಿತೀವಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಎ, ಬಹಳ ಇಂಗ್ಲಿಷರನ್ನು ಜೈಲಿನಲ್ಲಿಟ್ಟು ಒಂದು ಚಿಕ್ಕ ಕೊಠಡಿಯಲ್ಲಿ ಸೀಮಿತಗೊಳಿಸಲಾಗಿತ್ತು ಮತ್ತು ಪ್ರಾಣ ಬಿಟ್ಟರು ಅಂತಿದೆಯಲ್ಲ, ಇದು ಒಂದನೇ ಆಯ್ಕೆ ಇದೆಯಲ್ಲ, ಇದು ಸರಿಯಾಗಿದೆ.
ಮತ್ತು ಎಂಬತ್ತೈದನೇ ಪ್ರಶ್ನೆ, ಈ ಕೆಳಗಿನ ಯಾವ ಗವರ್ನರ್ ಜನರಲ್ ಜಮೀನ್ದಾರಿ ಸಿಸ್ಟಮನ್ನು ಭಾರತದಲ್ಲಿ ಜಾರಿಗೆ ತಂದನು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಲಾರ್ಡ್ ಕಾರ್ನ್ವಾಲಿಸ್ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಹಾಗಾದರೆ ಉಳಿದ ಆಯ್ಕೆಗಳನ್ನು ನಾವು ನೋಡ್ತಾ ಹೋದರೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಮತ್ತು ರೈಲ್ವೆ ಪದ್ ರೈಲ್ವೆ ವ್ಯವಸ್ಥೆಗಳನ್ನು ಜಾರಿಗೆ ತಂದವರು ಲಾರ್ಡ್ ಡಾಲ್ಹೌಸಿ. ಮತ್ತು ಲಾರ್ಡ್ ಕ್ಯಾನಿಂಗ್ ಅವರು ಮೊದಲ ವೈಸರಾಯ ಆಗಿರುತ್ತಾರೆ. ಹದಿನೆಂಟುನೂರ ಐವತ್ತೇಳು ಮತ್ತು ಐವತ್ತೆಂಟರ ನಂತರ ಭಾರತದ ಮೊದಲ ವೈಸರಾಯ ಯಾರಂದರೆ ಲಾರ್ಡ್ ಕ್ಯಾನಿಂಗ್ ಅಂತ ಕರಿತೀವಿ ನಾವು. ಮತ್ತು ಲಾರ್ಡ್ ವ್ಯಾರ್ ಲಾರ್ಡ್ ವಾರನ್ ಹೆಸ್ಟಿಂಗ್ ಇದು ಭಾರತದ ಅಂದರೆ ಮೊದಲ ಬಂಗಾಳದ ಗವರ್ನರ್ ಜನರಲ್ ಅಂದರೆ ವಾರನ್ ಹೆಸ್ಟಿಂಗ್ ನಾವು ಕರಿತೀವಿ. ಇಲ್ಲಿ ಮಿಲಿಟರಿ ಸುಧಾರಣೆಗಳಾದ ಹುಲಿಯಾ ಮತ್ತು ಧಾಗನ್ನು ಡ್ಯಾಶ್ನಿಂದ ಪರಿಚಯಿಸಲಾಗಿತ್ತು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅಲ್ಲಾವುದ್ದೀನ್ ಖಿಲ್ಜಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಹಾಗಾದರೆ ಕುತುಬುದ್ದೀನ್ ಐಬಕನು ಗುಲಾಮಿ ಸಂತತಿಯ ಸ್ಥಾಪಕನಾಗಿದ್ದು ಇವನಿಗೆ ಲಾಕ್ ಬಕ್ಷ್ ಎಂಬ ಬಿರುದನ್ನು ಕೊಡಲಾಗಿತ್ತು. ಲಾಕ್ ಬಕ್ಷ್ ಯಾರು ಅಂತ ಕೇಳಿದರೆ ನೀವು ಕುತುಬುದ್ದೀನ್ ಐಬಕನ್ನು ಕರೆಯಬೇಕು. ಮುಹಮ್ಮದ್ ಬಿನ್ ತುಘಲಕನು ದೇವಗಿರಿಯಿಂದ ದೆಹಲಿಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡುತ್ತಾರೆ. ಇವನನ್ನು ಹುಚ್ಚ ದೊರೆ ಅಂತ ಸಹಿತ ಕರೆಯಲಾಗುತ್ತದೆ. ಇಲ್ತಾಮಸ್ನು ಕುತುಬುದ್ದೀನ್ ಐಬಕ್ನ ಗುಲಾಮನಾಗಿರುತ್ತಾನೆ. ಏಳು ವರ್ಷಗಳ ಯುದ್ಧ ಹದಿನೇಳುನೂರ ನಲವತ್ತಾರು ಮತ್ತು ಅರವತ್ತ್ಮೂರು ಡ್ಯಾಶ್ನಲ್ಲಿ ನಡೆಯಿತು ಅಂತ ಇದೆ. ಅಂದರೆ ಯಾರ ಯಾರ ನಡುವೆ ನಡೆಯಿತು ಅಂತ ಕೇಳಲಾಗಿದೆ. ಇದು ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ನಡುವೆ ನಡೆಯಿತು ಸ್ನೇಹಿತರೆ. ಇದನ್ನು ಸಪ್ತವಾರ್ಷಿಕಗಳ ಯುದ್ಧ ಅಂತಲೂ ಸಹಿತ ಕರೆಯುತ್ತಾರೆ. ಇದು ಪ್ಯಾರಿಸ್ ಒಪ್ಪಂದದೊಂದಿಗೆ ಈ ಯುದ್ಧವು ಕೊನೆಗೊಳ್ಳುತ್ತದೆ ಸ್ನೇಹಿತರೆ. ಇದು ಕರ್ನಾಟಕ ಯುದ್ಧ ಕರ್ನಾಟಕ ಯುದ್ಧ ಇಲ್ಲಿ ಹದಿನೇಳುನೂರ ನಲವತ್ತು ಐವತ್ತಾರರಿಂದ ಅರವತ್ತ್ಮೂರರಲ್ಲಿ ನಡೆಯಿತು. ಇಲ್ಲಿ ಮೂರು ಕರ್ನಾಟಕ ಯುದ್ಧಗಳು ನಡೆಯುತ್ತದೆ. ಯಾವ್ಯಾವ ಅಂದರೆ ಒಂದನೇ ಕರ್ನಾಟಕ ಯುದ್ಧ ಪಾಂಡಿಚೇರಿ ಒಪ್ಪಂದದೊಂದಿಗೆ ಅಂತ್ಯವಾಗುತ್ತದೆ ಮತ್ತು ಎರಡನೇ ಸಾರಿ ಒಂದನೇ ಕರ್ನಾಟಕ ಯುದ್ಧ ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಎಂಡಾಗುತ್ತದೆ ಮತ್ತು ಎರಡನೇ ಕರ್ನಾಟಕ ಯುದ್ಧ ಪಾಂಡಿಚೇರಿ ಒಪ್ಪಂದದೊಂದಿಗೆ ಅಂತ್ಯವಾಗುತ್ತದೆ. ಮೂರನೇ ಕರ್ನಾಟಕ ಯುದ್ಧ ಇಲ್ಲಿ ಕೇಳಲಾಗಿದೆ ನೋಡಿ, ಏಳು ವರ್ಷಗಳ ಯುದ್ಧ ಸಪ್ತವಾರ್ಷಿಕ ಯುದ್ಧ ಅಂತ ಕರೆಯುತ್ತಿಲ್ಲ, ಇದು ಪ್ಯಾರಿಸ್ ಒಪ್ಪಂದದೊಂದಿಗೆ ಯುದ್ಧ ಕೊನೆಯಾಗುತ್ತದೆ ಸ್ನೇಹಿತರೆ. ಇವು ಕರ್ನಾಟಕ ಯುದ್ಧಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಯನ್ನು ಕೇಳಲಾಗಿದೆ. ಎಂಬತ್ತೆಂಟನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಭಕ್ತಿ ಮೂವ್ಮೆಂಟ್ನ ಫಲಿತಾಂಶವಲ್ಲ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮಹಾತ್ಮ ಗಾಂಧಿಯವರು ಯಾವ ವರ್ಷದಲ್ಲಿ ನಾನ್ ಕೋ ಆಪರೇಷನ್ ಮೂವ್ಮೆಂಟ್ ಅನ್ನು ಪ್ರಾರಂಭಿಸಿದರು ಅಂತ ಕೇಳಲಾಗಿದೆ. ನಾನ್ ಕೋ ಆಪರೇಟಿವ್ ಮೂವ್ಮೆಂಟ್ ಅಂದರೆ ಅಸಹಕಾರ ಚಳುವಳಿ ಅಂತ ನಾವು ತಿಳ್ಕೋಬೇಕು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಇದನ್ನು ಸ್ಟಾರ್ಟ್ ಮಾಡಲಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಬಾಲ್ ಗಂಗಾಧರ್ ತಿಲಕ್ ಅವರು ತೀರಿಕೊಂಡ ನಂತರ ಆ ನಂತರದ ದಿನದಲ್ಲಿ ಇದನ್ನು ಪ್ರಾರಂಭ ಮಾಡಲಾಗುತ್ತದೆ ಅಸಹಕಾರ ಚಳುವಳಿಯನ್ನು. ಯಾರನ್ನು ಐರನ್ ಮ್ಯಾನ್ ಆಫ್ ಇಂಡಿಯಾ ಎಂದು ಕರೆಯುತ್ತಾರೆ ಅಂತ ಕೇಳಲಾಗಿದೆ. ಭಾರತದ ಉಕ್ಕಿನ ಮನುಷ್ಯ ಅಂತ ಯಾರನ್ನು ಕರೀತಾರೆ ಅಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನು ಭಾರತದ ಉಕ್ಕಿನ ಮನುಷ್ಯ ಅಂತ ಕರಿತೀವಿ. ತೊಂಬತ್ತೊಂದನೇ ಪ್ರಶ್ನೆ, ವಿಜಯನಗರ ರಾಜ್ಯದ ಬಗ್ಗೆ ತಪ್ಪಾದ ಹೇಳಿಕೆಯನ್ನು ಕೇಳಲಾಗಿದೆ ನೋಡಿ ಸ್ನೇಹಿತರೆ. ಇಲ್ಲಿ ವಿಜಯನಗರ ಸಾಮ್ರಾಜ್ಯದ ತಪ್ಪಾದ ಹೇಳಿಕೆ ಯಾವುದಂದರೆ ಇಲ್ಲಿ ಆಪ್ಷನ್ಸ್ ಡಿ ಇದು ತಪ್ಪಾಗಿದೆ. ಇದು ವಿಜಯನಗರದ ಕಲೆ ಮತ್ತು ಶಿಲ್ಪಗಳು ನಾಗರ ಶೈಲಿಯಲ್ಲಿಲ್ಲ, ದ್ರಾವಿಡ ಶೈಲಿಯಲ್ಲಿದೆ ನೋಡಿ, ದ್ರಾವಿಡ ಶೈಲಿಯಲ್ಲಿದೆ, ಅದಕ್ಕೆ ಇದು ತಪ್ಪಾಗಿರುತ್ತದೆ. ಉಳಿದ ಆಯ್ಕೆಗಳು ಎಲ್ಲವೂ ಸರಿಯಾಗಿದೆ.
ತೊಂಬತ್ತೆರಡನೇ ಪ್ರಶ್ನೆ, ಒಂದು ದೇಶದಿಂದ ಅಥವಾ ಒಬ್ಬ ವ್ಯಕ್ತಿಯಿಂದ ಸಂಪನ್ಮೂಲಗಳ ಬಳಕೆ ಅಥವಾ ತ್ಯಾಜ್ಯ ಉತ್ಪಾದನೆಯ ವ್ಯಾಪ್ತಿಯ ಬಗ್ಗೆ ಕಲ್ಪನೆಯನ್ನು ಈ ಕೆಳಗಿನ ಯಾವುದು ಕೊಡುತ್ತದೆ ಅಂದರೆ ಪರಿಸರ ಹೆಜ್ಜೆಗುರುತು ಎಂಬುದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ತೊಂಬತ್ಮೂರನೇ ಪ್ರಶ್ನೆ, ಸರಿಯಾದ ಜೋಡಿಯನ್ನು ಆಯ್ಕೆ ಮಾಡಿ ಅಂತ ಕೊಡಲಾಗಿದೆ. ಇಲ್ಲಿ ಆಗುಂಬೆ ಘಾಟ್ ಶಿವಮೊಗ್ಗ ಮತ್ತು ಉಡುಪಿಯನ್ನು ಸಂಪರ್ಕವನ್ನು ಕಲ್ಪಿಸುತ್ತದೆ, ಇದು ಸರಿಯಾಗಿದೆ. ಮತ್ತು ಇಲ್ಲಿ ಶಿರಾಡಿ ಘಾಟ್ ಕೇಳಲಾಗಿದೆ. ಶಿರಾಡಿ ಘಾಟ್ ಇದು ಹಾಸನ, ಸಕಲೇಶಪುರ ಮತ್ತು ಮಂಗಳೂರನ್ನು ಬೇರ್ಪಡಿಸುತ್ತದೆ, ಅಂದರೆ ಆ ಮುಖಾಂತರ ಹೋಗುತ್ತದೆ. ಇದು ಇದಕ್ಕೆ ಬರಬೇಕು, ಇದು ಇದೆಯಲ್ಲ, ಇದು ಇದಕ್ಕೆ ಬರಬೇಕು. ಹುಲಿಕಲ್ ಘಾಟ್ ಶಿವಮೊಗ್ಗ ಮತ್ತು ಕುಂದಾಪುರ ಕುಂದಾಪುರ ಮೂಲಕ ಹಾದು ಹೋಗುತ್ತದೆ. ಚಾರ್ಮಾಡಿ ಘಾಟ್ ಇದೆಯಲ್ಲ ಸ್ನೇಹಿತರೆ, ಇದು ತಪ್ಪಾಗಿದೆ. ಚಾರ್ಮಾಡಿ ಘಾಟ್ ಮಂಗಳೂರು ಮತ್ತು ಚಿಕ್ಕಮಗಳೂರನ್ನು ಸಂಪರ್ಕಿಸುತ್ತದೆ. ಮಂಗಳೂರು ಮತ್ತು ಚಿಕ್ಕಮಗಳೂರನ್ನು ಸಂಪರ್ಕಿಸುವ ಘಾಟ್ ಯಾವುದಂದರೆ ಚಾರ್ಮಾಡಿ ಘಾಟ್ ಆಗಿದೆ. ಹುಲಿಕಲ್ ಘಾಟ್ ಏನಿದೆಯಲ್ಲ, ಇದು ಶಿವಮೊಗ್ಗ ಮತ್ತು ಕುಂದಾಪುರನ್ನು ಸಂಪರ್ಕಿಸುತ್ತದೆ. ಶಿರಾಡಿ ಘಾಟ್ ಏನಿದೆಯಲ್ಲ, ಇದು ಹಾಸನ, ಸಕಲೇಶಪುರ ಮತ್ತು ಮಂಗಳೂರನ್ನು ಸಂಪರ್ಕಿಸುತ್ತದೆ. ಎಲ್ಲವೂ ಹಿಂದೆ ಮುಂದೆ ಮಾಡಿಕೊಡಲಾಗಿದೆ. ತೊಂಬತ್ನಾಲ್ಕನೇ ಪ್ರಶ್ನೆ, ಯಾವ ನದಿಯನ್ನು ಕರ್ನಾಟಕದ ನಯಾಗರ ಎಂದು ಕರೆಯಲಾಗಿದೆ ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಗೋಕಾಕ್ ಫಾಲ್ಸ್. ಇದು ಘಟಪ್ರಭಾ ನದಿಯಿಂದ ಸ ಉಂಟಾಗುತ್ತದೆ. ಘಟಪ್ರಭಾ ನದಿಯಿಂದ ಇದು ಉಂಟಾಗಿದೆ ಸ್ನೇಹಿತರೆ. ತೊಂಬತ್ತೈದನೇ ಪ್ರಶ್ನೆ, ಶ್ರೀರಂಗಪಟ್ಟಣ ಸಂಧಿ ಒಪ್ಪಂದವನ್ನು ಯಾವ ಯುದ್ಧದ ನಂತರ ಮಾಡಲಾಯಿತು ಅಂತ ಕೇಳಲಾಗಿದೆ. ಸಾವಿರದ ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಶ್ರೀರಂಗಪಟ್ಟಣ ಒಪ್ಪಂದ ಆಗುತ್ತದೆ. ಆ ಒಪ್ಪಂದದ ನಂತರ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನಂತರ ಶ್ರೀರಂಗಪಟ್ಟಣ ಒಪ್ಪಂದ ಆಗುತ್ತದೆ ಸ್ನೇಹಿತರೆ. ತೊಂಬತ್ತಾರನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಪ್ರವಾಹ ಸಂಭವಿಸಲು ಮನುಷ್ಯ ಮಾಡಿದ ಕಾರಣವಲ್ಲ ಅಂತ ಕೇಳಿದ್ದಾರೆ. ಇದು ಸರಿಯಾದ ಉತ್ತರ ಒಳಚರಂಡಿ ವ್ಯವಸ್ಥೆ ಮತ್ತು ಅಗಲೀಕರಣ, ಇದು ಸರಿಯಾದ ಉತ್ತರ. ಇವುಗಳಲ್ಲಿ ಯಾವುದು ರೂಪಾಂತರ ಸಾಧ್ಯ ಅಂತ ಕೇಳಿದ್ದಾರೆ. ಗ್ರಾಫೈಟ್ನಿಂದ ವಜ್ರ ಎಂಬುದು ಇದು ಸರಿಯಾದ ಉತ್ತರ ಆಗಿದೆ. ಕಲ್ಲಿದ್ದಲಿನಿಂದ ಗ್ರಾಫೈಟ್ ಆಗುತ್ತದೆ. ಗ್ರಾಫೈಟ್ನಿಂದ ವಜ್ರ ಅಥವಾ ಇಂಗಾಲದಿಂದ ವಜ್ರ ಎಂಬುದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇಲ್ಲಿ ಅಮೃತಶಿಲೆ ಎಂಬುದು ಸುಣ್ಣದ ಕಲ್ಲಿನಿಂದ ಆಗುತ್ತದೆ. ತೊಂಬತ್ತೆಂಟನೇ ಪ್ರಶ್ನೆ, ಈ ಕೆಳಗಿನ ಅಟ್ಮಾಸ್ಫಿಯರ್ ಪದರಗಳನ್ನು ಕೊಟ್ಟಿರುವ ಹೇಳಿಕೆಗಳಲ್ಲಿ ಅಂದರೆ ಭೂಮಿಯಿಂದ ಆರಂಭಿಸಿದರೆ ಸರಿಯಾದ ಕ್ರಮಾನುಗತ ಕೇಳಲಾಗಿದೆ. ಇಲ್ಲಿ ಸರಿಯಾದ ಉತ್ತರ ಅಂದರೆ ಟ್ರೋಪೋಸ್ಫಿಯರ್, ಸ್ಟ್ರಾಟೋಸ್ಫಿಯರ್, ಮೀಸೋಸ್ಫಿಯರ್ ಮತ್ತು ಥರ್ಮೋಸ್ಫಿಯರ್ ಮತ್ತು ಎಕ್ಸೋಸ್ಫಿಯರ್ ಎಂಬುದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ನೀವು ಇಲ್ಲಿ ಇಂಗ್ಲೀಷಲ್ಲಿ ನೋಡಿಕೊಳ್ಳಿ ಅಂದರೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಟ್ರೋಪೋಸ್ಫಿಯರ್, ಸ್ಟ್ರಾಟೋಸ್ಫಿಯರ್, ಮೀಸೋಸ್ಫಿಯರ್, ಥರ್ಮೋಸ್ಫಿಯರ್ ಮತ್ತು ಎಕ್ಸೋಸ್ಫಿಯರ್ ಎಂಬುದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಓಝೋನ್ ಪದರವು ಯಾವ ಪದರದಲ್ಲಿ ಕಂಡುಬರುತ್ತದೆ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಲ್ಲಿ ತೊಂಬತ್ತೊಂಬತ್ತನೇ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಉದ್ದವಾದ ನ್ಯಾಷನಲ್ ಹೈವೇ ಯಾವುದಂತ ಇಲ್ಲಿ ಆಯ್ಕೆ ಸಿ ಎನ್ ಎಚ್ ಥರ್ಟೀನ್ ಎಂಬುದು ಸರಿಯಾದ ಉತ್ತರ. ಮತ್ತು ನೂರನೇ ಪ್ರಶ್ನೆ, ಗ್ರೀನ್ ರೆವಲ್ಯೂಷನ್ ಆಹಾರ ಧಾನ್ಯಗಳನ್ನು ಸೂಚಿಸಿದರೆ ಬ್ಲ್ಯಾಕ್ ರೆವಲ್ಯೂಷನ್ ಯಾವುದನ್ನು ಸೂಚಿಸುತ್ತದೆ ಅಂತ ಕೇಳಲಾಗಿದೆ. ಬ್ಲ್ಯಾಕ್ ರೆವಲ್ಯೂಷನ್ ಎಂಬುದು ಇಲ್ಲಿ ಪೆಟ್ರೋಲಿಯಂ ಉತ್ಪನ್ನಗಳು ಮತ್ತು ಕಲ್ಲಿದ್ದಲಿನ ಬಗ್ಗೆ, ಕಲ್ಲಿದ್ದಲು ಎರಡನ್ನೂ ಸಹಿತ ಇದು ಸೂಚಿಸುತ್ತದೆ. ಅದಕ್ಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.
ಮುಂದಿನ ದಿನದಲ್ಲಿ C R D R question ಪೇಪರನ್ನು ಬಿಡಿಸ್ತಾ ಹೋಗೋಣ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಲೈಕ್ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ ನಮ್ಮ ಫ್ರೆಂಡ್ಸ್ಗಳಿಗೂ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.